ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬಿತ್ತರಿಸಿದ್ದಕ್ಕೆ ಗೋಕಾಕ್ನ ಕಂದಾಯ ನಿರೀಕ್ಷಕ ಶಿವಾನಂದ್ ಹಿರೇಮಠನ ರೌದ್ರಾವತಾರ. ಸರ್ಕಾರಿ ಕಚೇರಿಯಲ್ಲಿ ವಿಡಿಯೋ ಮಾಡಬಾರ್ದಂತೆ. ನೋಡಿ ಈತ ಮಾತನಾಡುವ ಶೈಲಿ ಹೇಗಿದೆ ಅಂತ. ಈತನೇನು ಸರ್ಕಾರಿ ನೌಕರನೋ ಅಥವಾ ಸರ್ವಾಧಿಕಾರಿಯೋ? ಸ್ಥಳೀಯ ಪತ್ರಿಕೆಯ ಸಂಪಾದಕರಿಗೆ ಬೆದರಿಕೆ ಹಾಗೂ ವಿಡಿಯೋ ಮಾಡುವ ಮೊಬೈಲನ್ನೇ ಕಿತ್ತುಕೊಳ್ಳಕ್ಕೆ ಮುಂದಾದ ಶಿವಾನಂದ್ ಹಿರೇಮಠ್. ಪತ್ರಕರ್ತರು ಇವನನ್ನು ಪ್ರಶ್ನೆನೇ ಮಾಡಬಾರ್ದ? ಗೋಕಾಕಕ್ಕೆ ಬೇಕಾ ಇಂಥ ದುರ್ವರ್ತಿಸುವ ಎಡಬಿಡಂಗಿ? ಬಾಯಲ್ಲಿ ಫಿಲ್ಟರ್ ಇಲ್ಲದೆ ನಾಲಿಗೆ ಹರಿಬಿಡುವ ಕಂದಾಯ ನಿರೀಕ್ಷಕ ಈತ. ಈ ಕೂಡಲೇ ಗೋಕಾಕ್ ತಹಸೀಲ್ದಾರ್ ಅವರು ಈತನ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ R K twenty two news Kannada ವಾಹಿನಿಯ ಪರವಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Gokak.
ಇದ್ರೊಳಗೆ ಏನೈತೆ ಅದನ್ನ ಬರ್ಕೊಟ್ಬಿಡ್ರಿ ಸರ್.
ಬರ್ಕೊಡ್ತ ನೋಡ್, ನಾನು ಬರ್ಕೊಡ್ತೀನಿ. ಎಲ್ಲ ಹಾಕೊಂತ ಹಾಕೋ. ಏ, ನನ್ನ ನಸೀಬ್ ಕಸಮ ಅದೇ,
ಅಂದ್ರೆ ನೀವು ಮರ್ತ್ರೆ ಏನ?
ನನ್ನ ನಸೀಬ್ ಕಸಮ ಅದೇ. ನನಗೂ ಗೊತ್ತೈತೆ ಬಸವ, ಹೇಳ. ನಾ ಏನು ಅಷ್ಟು ನೀ ನಾನು ಹಗರ್ ಹಗರ್ ತಗೋಬೇಡ ನೀ. ಹೇಳ, ನಾನು ಹಗರ್ ತಗೋಬೇಡ ನೀ, ಹೇಳ್ತೇನಾಗ.
ನಾನು ಎನ್ ಎಸ್ ಅಲ್ರೇ, ನಾನು ಭಾಸ್ಕರನ
ನಿನ್ನ ಮನ್ಯಾಗ ಏನೇನದ ಎಲ್ಲ ಐತೆ, ನನಗೆ ಗೊತ್ತೈತೆ.
ಅಲ್ಲಲ್ಲ, ಏನು ಏನು ತೆಗಿರಲ್ಲ ನೀವು ನೀವು ತೆಗಿರ ಪ್ರೂಫ್ ತೆಗಿರ ಅವನ, ಪ್ರೂಫ್ ತೆಗಿರಿ ನೀವು ಅವನ,
ಹೇಳ. ಹಾ, ತೆಗದನ ಎಲ್ಲ ಎಲ್ಲ ತೆಗದನ. ಹಾ, ನೀ ಅದು ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಅದೇನಂತಲ್ಲ ಏನೋ ಮರ ಎಟ್ ಕಟ್ತಿ.
ಪ್ರೂಫ್ ತೆಗಿರ ಅವನ, ಪ್ರೂಫ್ ತೆಗಿರ ಅವನ.
ಗಪ್ರಿ, ತ್ರಾಸ್ ಕೊಡ್ಬೇಡ್ರಿ.
ಅಲ್ರಿ ಅವ್ರ ಹಂಗಲ್ರಿ, ನಾ ಏನು ಮಾತಾಡತನ್ರಿ ಅವ್ರ ಹತ್ರ ಅವ್ರ ಹತ್ರ ನಾ ಮಾತಾಡಿದ ತಪ್ಪು ಏನೈತೆ ಹೇಳ್ರಿ.
ಇರ್ಲಿ, ಇಲ್ಲಿ ಬಿಡ್ರಿ. ಇನ್ನ ಒಂದ್ ಸ್ವಲ್ಪ
ಅವರ ಮಾತಾಡ್ತಾರಲ್ಲ, ನಾನು ಭಾಸ್ಕರನ ಹೇಳದ್ಲೆ ಸುಮ್ಮಿದ್ದೀನ್ರಿ ನಾ.
ಈಗ ಒಂದ್ ಸ್ವಲ್ಪ ಇದನ್ನ ಈಗ ಬಂದ್ ಮಾಡ್ರಿ, ಒಂದ್ ಸ್ವಲ್ಪ ಇದನ್ನ ಮಾಡ್ರಿ, ತಡ್ರಿ ಇವ್ರ.
ಮತ್ ನೀವು ಕೇಳಕ್ ಬಂದ್ರು ಮತ್ತೆ ಇದನ್ನ ಹೇಳ್ತಾರೆ ನೀವು ಹಂಗ.
ಆಯ್ತು, ಭಾಸ್ಕರಣ್ಣ ಹೇಳ್ಯಾರಲ್ಲ ನಿಮಗ. ಆಯ್ತು, ಭಾಸ್ಕರಣ್ಣ ಹೇಳ್ತೀನಿ ನಾನು, ಅವ್ರಿಗೆ ಹೇಳ್ತಾನೆ. ಕಾಯಿ ಮೊಬೈಲ್ಗೆ ಎಲ್ಲ ಹಿಡ್ಕೊಂಡ್ ಬರ್ತಾನೆ ಇಲ್ಲ, ಎಲ್ಲಾರು ಅಧಿಕಾರಿಗಳು ಬ್ಲ್ಯಾಕ್ ಮೇಲ್ ಮಾಡ್ತಾನು ಹೇಳ್ತಾನೆ ನಾನು.
ಅದ್ರ ಅದನ್ನ ಪ್ರೂವ್ ಮಾಡಕ್ಕಿಲ್ಲ ಭಾಸ್ಕರನ ಮುಂದೆ ಕರ್ಸಕ್ರ ಯಾರು ಯಾರು ಅದಾರಲ್ಲ ಅಲ್ಲಲ್ಲ, ಈಗ ಒಂದು ಮಾಡವಲ್ಲ ಮತ್ತೆ ಮತ್ತೆ ರ್ಯಾಶ್ ಆಗಿ ಮಾತಾಡ್ರಿ, ಮತ್ತೆ ಮಾತಾಡೋ ಮಾಡೋಣಲ್ಲ.
ಮಾಡ್ತೀನಿ ತಗೋ, ನಾ ಮಾಡ್ತೀನಿ ತಗೋ. ಈಗ ಮಾಡಿಲ್ಲ, ಈಗ ಈಗ ಮಾಡಕತ್ತಿಲ್ಲ. ಇದರ ಇದ ಬ್ಲ್ಯಾಕ್ ಮೇಲ್ ಕಿತ್ತ ಆಪ್ ಇದ. ಹಾ ಹಾ, ಬ್ಲ್ಯಾಕ್ ಮೇಲ್ ಕಿತ್ತ ಆಪ್.
ನನ್ನ ನನ್ನ ಮೊಬೈಲು ಅಲ್ಲ, ನನ್ನ ಮೊಬೈಲು ಸರ್ಕಾರಿ ಕಚೇರಿ ನಾ ಮಾಡವನ್ರಲ್ಲ.
ಏನ್ ರ್ಯಾಶ್ ಮಾತಾಡಿ ನನಗೆ? ನಾನು ಮಾತಾಡಿ ಮಾಡಿ ಮಾಡಿ ಏನ್ ಮಾಡ್ತೀನಿ ಮಾಡೋ.
ನಾನು ನಿಮ್ಮ ಮೊಬೈಲ್ದಾಗ ಮಾಡತ್ತಂದ್ರೆ ಫೇಕ್ ಪತ್ರಕರ್ತರು ಅಂತ ಹೇಳಿದ್ರೆ
ನೀವೇನು ಮಂದಿ ಮಂದಿ ಹಿಡ್ಕೊಂಡ್ ಬರ್ತಾನೆ ಇಲ್ಲಿ.
ಈಗೆಲ್ಲ ಎಷ್ಟೆಷ್ಟು ಮಂದಿ ಸಹಿ ಮಾಡಿ ಕೊಟ್ರೆ ಎಲ್ಲ ಬರ್ತೈತೆ. ಅದು ಗಪ್ರ ಅದನ್ನು ತೆಗಿದ್ರಿ, ಅದು ತೆಗಿದ್ರಿ, ಯಾರ್ಯಾರು ಸೈನ್ ಮಾಡಿ ಎಟ್ ಹೋದ್ರೆ ಎಲ್ಲ ಗೊತ್ತಾಗದ್ರಿ.
ಎಲ್ಲ ತಗೋ, ಇಲ್ಲಿ ಗೊತ್ತೈತೆ ನನಗ. ಹಾ ಹಾ, ಎಲ್ಲ ಗೊತ್ತದ ನಂಗೆ.
ನಿಮ್ಗೆ ಅಟ್ಟ ಕಾಯ್ದೆ ಐತಿ, ನಮಗೇನು ಕಾಯ್ದೆ ಇಲ್ಲ ಅಂದ್ರೆ ಕೇಳಾಕ.
ಹಾ
ನೀವೇನು ಮಾಡಿದ್ದು ನಾವು ನೋಡ್ಕೊಂಡು ಸುಮ್ಮನೆ ಇರ್ಬೇಕಂದ್ರೆ
ಹೌದಾ? ನೀ ದೊಡ್ಡ ಏನು ಸಮಾಜ ಸುಧಾರಕ ಮಾಡ್ಕೊತ ಬಂದಿಲ್ಲ,
ಸಮಾಜ ಸುಧಾರಕಲ್ರಿ ಈ ದೇಶದ ಪ್ರಜರನ.
ಗೊತ್ತೈತ ನನಗೆ. ಏಟ್ ಪ್ರಜೆ ಮಾತಿ ಏಟ್ ವಾರಕ್ಕೆ ವಾರಕ್ಕೆ ಹತ್ತೈದು ಪೆನ್ಷನ್ ತೊಗೊಂಬರ್ತಿ.
ಹಾಂ ರೀ, ಯಾ ಯಾವಾಗ ತಂದ್ರೆ ಏನೈತ್ರಿ ಪ್ರೂಫ್ ನಿಮ್ಮ ಹತ್ರ ತಂದದ್ದು?
ಹಾ, ಮಂದಿ ಹಿಡ್ಕೊಂಡ. ಹಾ, ಎಲ್ಲ ಅದಾವ ನೀನು ಪ್ರೂಫ್ ಅದಾವಲ್ಲ ಎಲ್ಲ, ಎಲ್ಲಾದ್ರ ಮೇಲೆ ಹೆಸರು ಬರ್ತೇನೆ ನಾನು.
ಎಲ್ಲಿ ಎಲ್ಲಿ ತಂದದ್ದು ಏನದವ್ರೆ ಅದ ಮತ್ತೆ ಉಳ್ಕಿದ್ದು ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಉಳ್ಕಿದ್ದು ಎಲ್ಲ ಇರ್ಬೇಕ್ರಲ್ಲ ಇಲ್ಲ.
ಹಾ, ಎಲ್ಲ ವರದಿ ಮೇಲೆ ಹೆಸರು ಅದಾವ ನೀನು. ಹಾ, ಏನಾಯ್ತು?
ಹಾ,
ಉಳ್ಕಿದ್ದು ಪೆನ್ಷನ್ ಮೇಲೆ ಹೆಸರು ಇರ್ಬೇಕಲ್ಲ ಬೇರೆದವರು, ನಾನು ಅಷ್ಟೇ ಹೆಂಗಿರ್ತಾವ.
ಹಂಗತ್ತಿನ ಕೆಲಸನ ಒಳ್ಳೊಳ್ಳೆ.
ಮಾತಾಡ್ರಿ ಮಾತಾಡ್ರಿ.
ಹಾ,
ಯಾಕಂದ್ರೆ ನಿಮಗೆ
ಒಳ್ಳೊಳ್ಳೆ ಬ್ಲ್ಯಾಕ್ ಮೇಲ್ ಮಾಡೋದು, ತೊಗೊಂಡು ಹೋಗೋದು, ಬ್ಲ್ಯಾಕ್ ಮೇಲ್ ಮಾಡೋದು, ತೊಗೊಂಡು ಹೋಗೋದು.
ಅದೇ ಮಾತಾಡ್ರಿ, ಎಲ್ಲರ ಕಡೆ ಆಗತ್ತೆ ಮಾತಾಡ್ರಿ ನೀವು.
ಏನು ಎಲ್ಲ ಮಾಡಿ, ಎಲ್ಲ ಏನು ಬೇಕಾದ್ರೆ ಮಾಡಿ. ಐತೆ ನನ್ಕೊಂಡು ಈ ಕಡೆಗೆ ಐತೆ ನಾನು.
ಆಯ್ತು ಆಯ್ತು ತೆಗೀರಿ ನೀವು.
ನೀನೇನು ಮಾಡಿ ಎಲ್ಲ ನನ್ನ ಕಡೆ ಐತಿ.
ಆಯ್ತು, ನೀವೇನು ಮಾಡಿದ್ರೆ ನನ್ನ ಕಡೆನೂ ಐತ್ರಿ.
ಹಾಂ ಹಾಂ,
ನಾ ಏನು ಮಾಡಿದ್ರೆ ಅದನ್ನು ತೋರ್ಸ್ರಿ ನೀವು. ನೀವೇನು ಮಾಡಿದ್ರೆ ನಾನು ತೋರಿಸ್ತೇನೆ ರೀ.
ತೋರ್ಸು, ನಾನು ತೋರ್ಸು.
ಸುದ್ದಿ ಹಾಕ್ತೀನಿ ತೋರಿ ಇದನ್ನ. ಈಗ ಸದ್ಯ ಹಾಕ್ತಾನೆ ತೋರಿ ರೆಡಿ.
ಆಯ್ತು, ಸದ್ಯ ಹಾಕಿ ಹಾಕೇ ಬಿಡಿ, ಸದ್ಯ ಹಾಕೇ ಬಿಡಿ, ನೀ ಬಿಡಬೇಡ. ನೀ ನೀ ಆಫೀಸ್ ಬಿಟ್ಟು ಹೊರಗೆ ಹೋಗ್ಬೇಡ ಈಗ, ಹೊರಗೆ ಹೋಗ್ಬೇಡ ನೀ.
ಆಯ್ತು ರೀ, ಹಾಕ್ತಾನೆ ರೀ. ಇಲ್ಲ ಹಾಕ್ತಾನೆ ರೀ.
ನಿಲ್ಲಿ ಈಗ ಐದು ಮಿನಿಟ್.
ಯಾಕ?
ಸುದ್ದಿ ಹಾಕಿ ಹೋಗುತ್ತೆ, ಸುದ್ದಿ ಹಾಕಿ ಹೋಗುತ್ತೆ ನೀ, ಸುದ್ದಿ ಹಾಕಿ ಹೋಗುತ್ತೀನಿ, ಸುದ್ದಿ ಹಾಕಿ ಹೋಗುತ್ತೀನಿ.
ನೀವು ಯಾರು ಯಾರ್ರಿ? ನೀವು ನನ್ನ ತಡೆಯವ್ರು, ನೀವು ಯಾರ? ನೀವು ಯಾರು ನಮ್ಮ ತಡೆಯವ್ರ? ಯಾಕ ನೀವೇನು ಹೇಳ್ತಾರೆ?
ಹೊರಗೆ ನೀವು ಒಳಗಡೆ ಹೇಳ್ತೀನಿ.
ಯಾಕ ನಮ್ಮ ತಡೆಯವ್ರು ನೀವು ಯಾರ್ರಿ?
ಹಾಂ, ಸುದ್ದಿ ಹಾಕಿ ಹೋಗುತ್ತೀನಿ ನೀ, ಸುದ್ದಿ ಹಾಕಿ ಹೋಗುತ್ತೀನಿ.
ನಮ್ಮ ತಡೆಯವ್ರು ನೀವು ಯಾರು? ಹಾಂ,
ಮೊಬೈಲ್ ಇದು ಮಾಡ್ಕೋತ ಆಟ ಐತಿ ಇಲ್ಲ.
ಯಾಕೆ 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 ಅಲ್ಲ, ನಮ್ಮನ್ನ ಯಾಕೆ ಇದನ್ನ ಮಾಡ್ತಾ ಇದ್ರಿ ನೀವು? ನಮ್ಮನ್ನ ಯಾಕೆ ಹಿಡ್ದಾರೆ ಕೈ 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 ಮುಟ್ಟ? ಹಾಂ, ನಮ್ಮನ್ನ ಯಾಕೆ ಮುಟ್ತಾ ಇದ್ರಿ ನೀವು?
ಏ ಮಿಸ್ಟರ್, ನೀ ಭಾಳ ಮಾತಾಡಬೇಡ ನನಗೆ. ಈಗ ಹೇಳ್ತ ಮಾತು ನಿನಗೆ.
ಹಾಂ, ಸರ್ಕಾರಿ ಕಚೇರಿ ಅದ, ಸರ್ಕಾರಿ ಏನು ಮಾಡತ್ತನ್ರಿ ನಾ?
ನೀ ಸರ್ಕಾರಿ ಕೆಲಸದಾಗ ಹಿಂಗೆ ಹಿಂಗೆ ಅಡ್ಡಿ ಅಡ್ಡಿ ಬರ್ಸಾತೀನಿ, ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಬರ್ಸಾಕತ್ತೀನಿ.
ಏನು ಅಡ್ಡಿ ಅಡ್ಡಿ ಪಡಿಸಿದ್ರೆ ಏನು ಮಾಡಿ ಏನು ಈಗ ಅಡ್ಡಿ ಅಲ್ಲ, ಅಡ್ಡಿ ಪಡಿಸಿದಿಲ್ಲ, ರೆಕಾರ್ಡಿಂಗ್ ಐತ್ರಿ.
ಹಾ, ಸರ್ಕಾರಿ ಕೆಲಸಕ್ಕೆ ಇಟ್ಟೋ ಅಡ್ಡಿ ಬರ್ಸಿ. ಹಾ, ಎಲ್ಲ ಅಡ್ಡಿ ಬರ್ಸಿ ರೆಕಾರ್ಡ್ ಇಟ್ಟೋ ಮಾಡ ನೀ.
ಅದರ
ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಪಡಿಸಿ ನನಗೆ ಮಾನಸಿಕ ಮತ್ತೆ ಹಾಳಾಗೋಂಗ ಮಾಡಿ ನೀನು.
ಅದರ ಈಗ ರೆಕಾರ್ಡಿಂಗ್ ಐತ್ರಿ ಇಲ್ಲ? ಅಲ್ಲಲ್ಲ, ಅದ ರೆಕಾರ್ಡಿಂಗ್ ಐತ್ರಿ ಇಲ್ಲ? ಅಡ್ಡಿ ಪಡಿಸಿದ್ದು ಅಂದ್ರೆ ಅಡ್ಡಿ ಪಡಿಸಿದ ಐತ್ರಿ ಇಲ್ಲಿ ರೆಕಾರ್ಡಿಂಗ್.
ಆಯ್ತಾಯ್ತು,
ಏನು ಏನು ಮಾಡ್ತಾರೆ ಮಾಡ್ರ, ಏನು ಮಾಡ್ರ ಮಾಡಿಸ್ತೀರಿ? ಮಾಡ್ರ ಮಾಡ್ರ ಮಾಡ್ರ.
ಏನು ಆಗೋದು?
ಅಲ್ಲ, ಇಲ್ಲಿ ಇಷ್ಟೆಲ್ಲ ಮತ್ತೆ ನನ್ನ ಯಾವಾಗ ನೀವು ಕೈ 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 ಮಠ ಬಂದ್ರಲ್ಲ, ಏನು ಆಗಲ್ರಿ. ಇನ್ನು ನಾವು ನೋಡೇ ಬಿಡ್ತೀರ ಅದನ್ನ.
ನಿನಗೂ ನಿನಗೂ ಒಬ್ಬ ಐತಿ ಕಾಣತೈತಿ.
ಅದ ನಾವು ನೋಡ್ತೀರಿ ಇನ್ನು ನಮ್ಮಂಥ ಪತ್ರಕರ್ತರಿಗೆ ಈ ನಮೂನಿ ಬೆದರಿಕೆ ಹಾಕ್ತೀರಿ ನೀವು.
ಹಾ, ಏನು ದೊಡ್ಡ ಪತ್ರ ಕಟ್ತೀನಿ ಗೊತ್ತ ನನಗ?
ಅದ
ಹತ್ತು ಹದಿನೈದು ಪೆನ್ಷನ್ ತೊಗೊಂಡ್ಬರ್ತೀವಿ ವಾರ ಮಂದಿ ಹುಡ್ಕೊಂಡ.
ಅಲ್ಲಲ್ಲ, ಗೊತ್ತಾಕೈತಿ ಗಪ್ರ. ಈಗ ಯಾರ್ಯಾರು ಎಡಾಡ್ ತಂದ್ರಲ್ಲ ಎಲ್ಲ ಗೊತ್ತಾಕೈತೆ.
ಏನಿಲ್ಲ, ಏಜೆಂಟಿಗೆ ಮಾಡಕತ್ತಿ, ಏಜೆಂಟಿಗೆ ಮಾಡಕತ್ತಿ, ಏಜೆಂಟಿಗೆ ಮಾಡಕತ್ತಿ.
ಅಲ್ಲಲ್ಲ, ಯಾರ್ಯಾರು ಗೊತ್ತಾಕದ್ರಿ? ಯಾರ್ರೀ ಏಜೆಂಟ್ಗೆ ಯಾರು ಮಾಡ್ತಾರೆ? ಇಲ್ಲಿ ಸಾವಿರ ಫೈಲ್ ಮಾಡಿದ್ರಲ್ಲ, ಅದೆಲ್ಲ ಗೊತ್ತಾಕೈತ್ರಿ, ಅದೆಲ್ಲ ಗೊತ್ತಾಕೈತ್ರಿ.
ಹಾ, ಏನು ಏಜೆಂಟಿಗೆ ಮಾಡ್ತೀನಿ ಇಲ್ಲಿ? ನನಗೆ ಗೊತ್ತೈತೆ ನನಗೆ. ಏಜೆಂಟಿಗೆ ಮಾಡ್ಕೋತ ಇಲ್ಲಿ ಬಂದಾನ ಇಲ್ಲಿ.
ಏನು ಹೊಡ್ಯಾವ್ರದ್ರಿ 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 ಹೊಡ್ಯಾವ್ರದ್ರಿ?
ಏನು ಏಜೆಂಟಿಗೆ ಮಾಡ್ಕೋತ ಬಂದಾನ ಇಲ್ಲಿ? ಏನ್ ಇನ್ನಾಕ ಬರ್ಲಿ ಹೋಗ.
ಮತ್ತೆ ಯಾಕೆ ಕೈ ಹಿಡ್ದು ಎಳ್ದಾಡಿರ್ರಿ ಈಗ?
ಏನ್ ಇನ್ನಾಕ ಹೇಳ್ತಾನ ಏಜೆಂಟಿಗೆ ಮಾಡತ್ತಾನ ಏಜೆಂಟಿಗೆ.
ಹಾಂ, ಇಲ್ಲಿ ಐತಲ್ರಿ, ಇಲ್ಲಿ ರೆಕಾರ್ಡಿಂಗ್ ಐತ್ರಿ ಎಲ್ಲ.
ನಿನ್ ಗೊತ್ತೈತೆ ಹೋಗ, ರೆಕಾರ್ಡಿಂಗ್ ಇರವಲ್ಲ, ಹೋಗ ಹೋಗ.
ಹ್ಞೂ, ಆಯ್ತಾಯ್ತು. ಹೋಗಣ್ಣಕ್ಕೆ ಕಚೇರಿ ನಮ್ಮದದ, ಸಾರ್ವಜನಿಕ ಕಚೇರಿ ಅದ.
ಹಾ, ಗೊತ್ತೈತೆ ಹೋಗ ನನಗೆ. ನಿನ್ ಗೊತ್ತಿರ್ಬೇಕು.
ಹೋಗಣ್ಣಕ್ಕೆ ನಿನ್ನ ನಿಮ್ಮ ಸ್ವಂತ ಆಸ್ತಿಗೆ ಬಂದಿಲ್ಲ ನಾ ಇಲ್ಲಿ.
ಹಾ, ದೊಡ್ಡ ಏನು ಏಜೆಂಟಿಗೆ ಮಾಡಕ್ ಬಂದಾನ ಇಲ್ಲಿ.
ಅನ್ನಾರ ಬಿಡ್ರಿ, ಗಪ್ ಬಿಡ್ರಿ, ನಾ ಒಂದ್ ಸ್ವಲ್ಪ.
ಅದ ಇದನ್ನ ಗೊತ್ತಾಗತ್ತೆ ಯಾರು ಯಾರು ಏಜೆಂಟ್ ಮಾಡತ್ತಾರ ಗೊತ್ತಾಗತ್ತೆ.
ಹಾ, ರೆಕಾರ್ಡಿಂಗ್ ಮಾಡೋದು, ಮಂದಿಗೆಲ್ಲ ಇದು ಮಾಡೋದು, ಆಫೀಸಿಗೆ ಬರೋದು, ದಿವಸ ರೆಕಾರ್ಡಿಂಗ್ ಮಾಡ್ತಾನ್ರಿ. ರೆಕಾರ್ಡಿಂಗ್ ಮಾಡಿ ಎಲ್ಲಾರು ನಮ್ ಇದು ನಮ್ಮ ಮಾನಸಿಕ ಮತ್ತೆ ಹಾಳು ಮಾಡಕತ್ತಾನ.
ಹಾಂ ರೀ,
ವಾರ ಹತ್ತು ಹದಿನೈದು ಪೆನ್ಷನ್ ತೊಗೊಂಡ್ಬರ್ತಾನ್ರಿ ಮಂದಿ ಹಿಡ್ಕೊಂಡ. ಆ ಮಂದಿ ಪಬ್ಲಿಕ್ ಬಂದು ರೆಕಾರ್ಡಿಂಗ್ ಮಾಡೋದ್ರಿ. ಈ ಗಾಡಿ ಇಲ್ಲಿ ಹಚ್ಚಿತ್ತಾರ ನೋಡ್ರ, ಕಾಯಿ ಇಲ್ಲೇ ಇದೆ. ಇವ್ನ ಗಾಡಿ ಮಲ್ಲಾಗಿಲ್ಲೇ ಇರ್ತೈತ್ರಿ.
ಗಾಡಿ ಅಂದ್ರೆ ಅದ ಯಾರ್ದಾರ ಗಾಡಿ ಯಾರ್ದಾರ ತಂದು ಹಚ್ಚಾವ್ರಿ ಇವ್ರ. ಇವ್ರು ಮಾಡೋದ ಅನಾಚಾರ ಇಲ್ಲಿ ಮಾತಾಡೋದು ಮತ್ತು ಸತ್ಯ ಹರಿಶ್ಚಂದ್ರ
ಹಾ, ನೀ ಬಾಳ
ಅಣ್ಣಾರ ಬಿಡ್ರಿ,
ನಂಗ್ರಿ.
ನೀ ಗೊತ್ತ ನನಗೆ.
ಗಪ್ ಬಿಡ್ರಿ, ಮರ ಗಪ್ ಬಿಡ್ರಿ, ಒಂದ್ ಸ್ವಲ್ಪ ಸಮಾಧಾನ ಆಗ್ರಿ.